Hello everyone, Puneeth ಕ್ರಿಯೇಷನ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಬೇಬಿ ಕುಚ್ಚು ಯಾವಾಗಲೂ ಚಿಕ್ಕ ಚಿಕ್ಕದಾಗೆ ಹಾಕ್ತಿರ್ತೀವಿ ನಾವು, ಪುಟ್ಟದಾಗಿ. ಇವತ್ತು ಉದ್ದ ಟೈಸಲ್ಸ್ ಬಿಟ್ಬಿಟ್ಟು ಈ ಥರ ಬೀಡ್ಸ್ ಹಾಕ್ಬಿಟ್ಟು ಯಾವ ಥರ ಹಾಕ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಬೇಕಾಗಿರೋ ಮೆಟೀರಿಯಲ್ಸು ಈ ಥರ ಬೀಡ್ಸ್ ತೊಗೊಂಡಿದ್ದೀನಿ ನಾನು, ಫ್ಲವರ್ ಬೀಡ್ಸು. ಹಾಗೆ ಎರಡು ಕಲರ್ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ, ಸಾರಿ ಕಲರು, ಸಾರಿ ಬ್ಲೂ ಮತ್ತು ಪರ್ಪಲ್ ಕಲರು, ಎರಡು ಸಿಲ್ಕ್ ಥ್ರೆಡ್ಡನ್ನು ಎಪ್ಪತ್ತೇಳೆ ಸುತ್ತಕೊಂಡು ಈ ಥರ ಬಿಗ್ ಹೋಲ್ ಇರೋ ನೀಡಲ್ಗೆ ಹಾಕಿಟ್ಕೊಂಡಿದ್ದೀನಿ. ಇದನ್ನು ನಾನು ಐರನ್ ಕೂಡ ಮಾಡ್ಕೊಂಡಿದ್ದೀನಿ. ಐರನ್ ಮಾಡ್ಕೊಳ್ಳೋದ್ರಿಂದ ಕುಚ್ಚು ನೀಟಾಗಿ ಬರುತ್ತೆ. ಹಾಗೆ ನಾಟ್ ಹಾಕೋಕ್ಕೆ ಜರಿ ಥ್ರೆಡ್ ಬೇಕಾಗುತ್ತೆ, ಸೀಸರು ಮತ್ತು ಎಮ್ಮಿಂಗ್ ನೀಡಲ್ ಕೂಡ ಬೇಕಾಗುತ್ತೆ ನಾಟ್ ಹಾಕ್ಕೊಳ್ಳೋಕ್ಕೆ. ಹಾಗೆ ಒಂದು ನಾರ್ಮಲ್ ನೀಡಲ್ ಕೂಡ ಬೇಕಾಗುತ್ತೆ. ಆ ನಾರ್ಮಲ್ ನೀಡಲ್ಗೆ ನಾನು ಸಾರಿ ಕಲರೇ ಆರೆಳೆ ದಾರನ ಹಾಕಿ ಇಟ್ಕೊಂಡಿದ್ದೀನಿ. ಫಸ್ಟ್ ಸ್ಟೆಪ್ಪು ಈ ಥರ ಹಾಕ್ಕೊಂಡು ಹೋಗಬೇಕು. ಇವಾಗ ಫಸ್ಟು ನಾನಿಲ್ಲಿ ಆಲ್ರೆಡಿ ಸ್ಯಾರಿ ಫುಲ್ ಹಾಕ್ಕೊಂಡು ಬಂದಿದ್ದೀನಿ, ತೋರ್ಸೋಕ್ಕೆ ಮಾತ್ರ ಗ್ಯಾಪ್ ಬಿಟ್ಟಿರೋದು. ಇವಾಗ ಒಂದು ಫಿಂಗರ್ ಗ್ಯಾಪ್ ಬಿಟ್ಬಿಟ್ಟು, ನಿಮಗೆ ಫಿಂಗರಲ್ಲಿ ಗೊತ್ತಾಗಲ್ಲ ಅಂದರೆ ಇಂಚಸ್ ಕೂಡ ತೊಗೋಬೋದು, ಟೇಪ್ ತಗೊಂಡು ಹಾಕ್ಕೋಬೋದು. ಈ ಥರ ಒಂದು ಫಿಂಗರ್ ಗ್ಯಾಪ್ ಬಿಟ್ಬಿಟ್ಟು ಈ ಥರ ನೀಡಲ್ನ ಮೇಲೆಯಿಂದ ತಗೊಂಡು ಇಷ್ಟು ಉದ್ದ ಬಿಟ್ಕೋಬೇಕು. ಒಂದು ನಾಟ್ ಹಾಕೋಷ್ಟು ಉದ್ದ ಇರಬೇಕು. ಇಲ್ಲಿ ಇವಾಗ ಒಂದು ಈ ಥರ ನಾಟ್ ಹಾಕೋಬೇಕು. ನೆಕ್ಸ್ಟು ಒಂದು ಕುಚ್ಚಿಗೆ ನಾನು ಒಂದು ಇಂಚ್ ತಗೊಳ್ಳಿ, ಇಲ್ಲಾಂದರೆ ಒಂದು ಫಿಂಗರ್ ಗ್ಯಾಪ್ ಇಟ್ಕೊಳ್ಳಿ. ನೆಕ್ಸ್ಟ್ ಇವಾಗ ಒಂದು ಕುಚ್ಚು ಹಾಕೋಕ್ಕೆ ಈ ಥರ ಎರಡು ಹಾಕ್ಕೋಬೇಕಾಗುತ್ತೆ. ನೆಕ್ಸ್ಟು ಪಕ್ಕದಲ್ಲೇ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಈ ಥರ ಮತ್ತೆ ಇನ್ನೊಂದು ನಾಟ್ ಹಾಕ್ಕೋಬೇಕು. ಮೊದಲೇನು ಕಟ್ ಮಾಡ್ಕೊಂಡಿದ್ವಲ್ಲ ಅದೇ ಲೆಂತಿಗೆ ಕಟ್ ಮಾಡಿಕೊಂಡು ಇಲ್ಲಿ ಮತ್ತೆ ಒಂದು ನಾಟ್ ಹಾಕ್ಕೋಬೇಕು ಈ ಥರ. ಇದೇ ಥರ ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಒಂದು ಫಿಂಗರ್ ಗ್ಯಾಪ್ ಬಿಟ್ಬಿಟ್ಟು ನೆಕ್ಸ್ಟ್ ಮತ್ತೆ ಹಾಕ್ಕೊಂಡು ಹೋಗಬೇಕು. ಇದೇ ಥರ ಸ್ಯಾರಿ ಫುಲ್ಲು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಫಸ್ಟ್ ಸ್ಟೆಪ್ನ. ಈ ಥರ ಹಾಕ್ಕೊಂಡು ನೆಕ್ಸ್ಟ್ ಇವಾಗ ಪಕ್ಕದಲ್ಲೇ ಈ ಥರ ಇನ್ನೊಂದು ನಾಟ್ ಹಾಕ್ಕೋಬೇಕು.
ನೋಡಿ, ಇದೇ ಥರ ಸಾರಿ ಫುಲ್ಲು ಹಾಕೊಂಡು ಹೋಗಬೇಕು ನಾವು. ಫಸ್ಟ್ ಸ್ಟೆಪ್ಪು ಫಸ್ಟ್ ಸ್ಟೆಪ್ ಈ ಥರ ಹಾಕೊಂಡ್ಮೇಲೆ ನೆಕ್ಸ್ಟ್ ಇವಾಗ ಒಂದು ಎಮ್ಮಿಂಗ್ ನೀಡಲ್ಗೆ ಕಾಟನ್ ಥ್ರೆಡ್ ಹಾಕ್ಕೊಂಡು ಒಂದು ನಾಟ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ರೆಡಿ ಮಾಡಿ. ಇದು ಬೀಡ್ಸ್ ಸೇರಿಸೋಕೆ ಬೇಕಾಗುತ್ತೆ ಸಿಲ್ಕ್ ಥ್ರೆಡ್ಡಿಗೆ. ಈ ಥರ ಸಿಲ್ಕ್ ಥ್ರೆಡ್ ಒಳಗಡೆ ನೀಡಲ್ನ ಸೇರಿಸ್ಬಿಟ್ಟು ಬೀಡ್ಸ್ ಹಾಕೋಬೇಕು ಫಸ್ಟ್ ಒಂದು. ಈ ಥರ ಬೀಡ್ಸ್ ಹಾಕೊಂಡ್ಮೇಲೆ ನೆಕ್ಸ್ಟು ಈ ಸಿಲ್ಕ್ ಥ್ರೆಡ್ಡಿಗೂ ಈ ದಾರನ ಈ ಥರ ಸೇರಿಸ್ಕೋಬೇಕು. ಈ ಥರ ಸೇರಿಸ್ಕೊಂಡು ಇಲ್ಲಿ ಹೋಲ್ ಇರುತ್ತಲ್ವ, ಫಸ್ಟ್ ಒಂದು ಹಾಕಿದ್ದೀನಲ್ವ, ಅಲ್ಲೇ ಈ ಥರ ನೀಡಲ್ನ ಈ ಥರ ಪಾಸ್ ಮಾಡ್ಕೋಬೇಕು. ಆವಾಗ ಸಿಲ್ಕ್ ಥ್ರೆಡ್ಡು ಈಚೆ ಬರುತ್ತೆ ಈ ಥರ. ಇವಾಗ ಇದನ್ನು ಎರಡು ಸೇರಿ ಒಂದು ನಾಟ್ ಹಾಕ್ಕೋಬೇಕು. ಈ ಥರ ಹಿಡ್ಕೊಂಡು ಲೂಸಾಗಿ ಹಾಕ್ಕೋಬೇಕು, ತುಂಬ ಟೈಟಾಗಿ ಹಾಕ್ಕೋಬಾರ್ದು. ಇಲ್ಲಿ ನಾವು ಕುಚ್ಚು ಹಾಕಬೇಕು ಇದ್ರ ಕೆಳಗಡೆ, ಅದಕ್ಕೆ ಈ ಥರ ಒಂದು ನಾಟ್ ಹಾಕ್ಕೋಬೇಕು. ಸೇಮ್ ಇದೇ ಥರ ಎಲ್ಲ ಸಿಲ್ಕ್ ಥ್ರೆಡ್ಡಿಗೂ ಬೀಡ್ಸ್ ಹಾಕ್ಕೊಂಡು ಹೋಗಬೇಕು. ಸೆಕೆಂಡ್ ಸ್ಟೆಪ್ಪು ಎರಡು ಸಿಲ್ಕ್ ಥ್ರೆಡ್ಡು ಸೇರಿಸಿ ಇಟ್ಕೊಂಡು ತುಂಬ ಲೂಸಾಗೂ ಹಾಕ್ಕೋಬೋದು, ತುಂಬ ಟೈಟಾಗೂ ಹಾಕ್ಕೋಬಾರ್ದು. ಒಂದು ಕುಚ್ಚು ಹಾಕೋಕ್ಕೆ ಗ್ಯಾಪ್ ಇರಬೇಕು, ಅಷ್ಟು ಹೋಲ್ ಬಿಟ್ಕೊಂಡು ಹಾಕ್ಕೋಬೇಕು ಈ ಥರ. ಇದೇ ಥರ ಸೆಕೆಂಡ್ ಸ್ಟೆಪ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಸೆಕೆಂಡ್ ಸ್ಟೆಪ್ಪು ಈ ಥರ ಹಾಕ್ಕೊಂಡ್ಮೇಲೆ ಬೀಡ್ಸ್ ಹಾಕ್ಕೊಂಡ್ಮೇಲೆ ಇದ್ರ ಕೆಳಗಡೆ ಟೈಸಲ್ಸ್ ಯಾವ ಥರ ಹಾಕ್ಕೊಳ್ಳೋದು ಅಂತ ತೋರಿಸ್ತೀನಿ. ಕುಚ್ಚುಗಳನ್ನ ನೀಡಲ್ನ ಈ ಥರ ಗ್ಯಾಪ್ ಇದೆ ಅಲ್ವಾ, ಅಲ್ಲಿ ಈ ಥರ ಪಾಸ್ ಮಾಡ್ಕೋಬೇಕು. ನಿಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ಹಾಕ್ಕೋಬೋದು ಕುಚ್ಚನ್ನ. ನಾನು ಈ ಈ ಕುಚ್ಚನ್ನ ಸ್ವಲ್ಪ ಉದ್ದ ಬಿಟ್ಕೊಂಡು ಹಾಕ್ಕೊಂಡಿದ್ದೀನಿ. ಈ ಥರ ಹಿಡ್ಕೊಂಡು ನಾನು ಎಮ್ಮಿಂಗ್ ನೀಡಲ್ಗೆ ಜರಿ ಥ್ರೆಡ್ ಹಾಕಿಟ್ಕೊಂಡಿದ್ದೀನಿ ಎರಡೆಳೆ.
ಈ ಥರ ಜರಿ ಥ್ರೆಡ್ನ ಅದ್ರ ಜೊತೆ ಸೇರಿಸಿ ಇಟ್ಕೊಂಡು ಇಲ್ಲಿ ಒಂದು ಫೋರ್ ನಾಟ್ಸ್ ಹಾಕೋತೀನಿ ನಾನು. ಈ ಥರ ಬೇಬಿ ಕುಚ್ಚಿಗೆ ನಾಟ್ ಹಾಕೋ ಥರ ನಿಮ್ಗೆ ಯಾವ ಥರ ಬರುತ್ತೋ ಆ ಥರ ಹಾಕ್ಕೋಬೋದು. ಈ ಥರ ಹಾಕ್ಕೊಂಡು ಬ್ಯಾಕ್ ಸೈಡಿಂದ ನೀಡೆಲ್ಲ ರಿಮೂವ್ ಮಾಡ್ಕೋಬೇಕು. ಆವಾಗ ಕುಚ್ಚು ಸೆಕ್ಯೂರ್ ಆಗುತ್ತೆ. ನಿಮ್ಗೆ ಇವಾಗ ಕುಚ್ಚು ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ನೋಡಿ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಉದ್ದ ಬಿಟ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಈ ಜರಿ ಥ್ರೆಡ್ ಕೂಡ ಕಟ್ ಮಾಡ್ಕೋತೀನಿ. ಸಿಲ್ಕ್ ಥ್ರೆಡ್ ಜೊತೆ ನೀಟಾಗಿ ಕೂರೋದಿಲ್ಲ, ಅದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಹಾಕಿರೋ ಡಿಸೈನ್ ಈ ಥರ ಬಂದಿದೆ. ನಿಮಗೂ ಈ ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಫುಲ್ ಸ್ಯಾರಿ ಹಾಕಿದ ಮೇಲೆ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ನೋಡಿ, ನಾನು ಸ್ಯಾರಿ ಫುಲ್ ಹಾಕಿದ್ದೀನಿ. ನಾನು ಹಾಕಿರೋ ಡಿಸೈನ್ ಈ ಥರ ಬಂದಿದೆ. ನಿಮಗೂ ಈ ಡಿಸೈನ್ ಇಷ್ಟ ಆದರೆ ಟ್ರೈ ಮಾಡಿ. Thank you for watching.